Bigg ಬಾಸ್ನ ರಾತ್ರಿಯ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇಲ್ಲಿ ವಿನಯ್ ಗೌಡ ಅವರು ಮತ್ತು ಎಲ್ಲರೂ ಕೂತಿರ್ತಾರೆ. ಆ್ಯಕ್ಚುಲಿ ಅಂದರೆ ಒಂದು ಚಟುವಟಿಕೆ ಇರುತ್ತೆ. ಆ ಚಟುವಟಿಕೆಯನ್ನು ಮುಗಿಸ್ಕೊಂಡು ಆ್ಯಕ್ಚುಲಿ ಅಂದರೆ ಊಟ ಮಾಡಿಕೊಂಡು ಅವರು ರಾತ್ರಿ ಒಬ್ಬರೇ ಕೂತ್ಕೊಂಡು ಒಂದು ಅಳ್ತಾ ಇರ್ತಾರೆ ಆ್ಯಕ್ಚುಲಿ ವಿನಯ್ ಅವರು. ಕಾರಣ ಏನಂತ ಹೇಳ್ತೀನಿ ನಿಮಗೆ. ಇಲ್ಲಿ ಒಂದು ಚಟುವಟಿಕೆ ಕೊಟ್ಟಿರ್ತಾರೆ. ಅಂದರೆ ಅದು ಫ್ಯಾಮ್ಲಿ ಬಗ್ಗೆ ಇರ್ಬೋದು ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಫ್ಯಾಮ್ಲಿ ಅಥವಾ ಎಮೋಷನ್ ಬಗ್ಗೆ ಏನಾದರೂ ಎಮೋಷನ್ ಶೇರ್ ಮಾಡ್ಕೋತೀರಾ ಅಂತ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಾರೆ. ಆ ಚಟುವಟಿಕೆಯನ್ನು ಕಂಪ್ಲೀಟ್ ಆದಮೇಲೆ ಅಂದರೆ ಅವಾಗವಾಗ ಮ್ಯೂಟ್ ಮಾಡ್ತಾಯಿದ್ರು, ತೆಗಿತಾಯಿದ್ರು. ಆ್ಯಕ್ಚುಲಿ ಅವರು ಫ್ಯಾಮ್ಲಿ ಬಗ್ಗೆನೇ ಮಾತಾಡ್ತಿರೋ ಅಂತ ನನ್ನ ಗೆಸ್ಸು. ಆ ಫ್ಯಾಮ್ಲಿ ಬಗ್ಗೆ ಮಾತಾಡಿದ ಆದಮೇಲೆ ಇಲ್ಲಿ ವಿನಯ್ ಗೌಡ ಅವರು ಮಲ್ಕೊಂಡಿದ್ದಾರೆ, ಇಲ್ಲಿ ನೋಡ್ಬೋದು. ಅಲ್ಲೇ ಮುಂದೆ ಸ್ವಲ್ಪ ದೂರದಲ್ಲಿ ತುಕಾಲಿ ಅವರಿದ್ದಾರೆ. ಆ್ಯಕ್ಚುಲಿ ಅವ್ರ ಕಡೆ ಕ್ಯಾಮ್ರಾ ಮೂವ್ ಮಾಡಿಲ್ಲ, ಅವರ ವಾಯ್ಸ್ ಮಾತ್ರ ಕೇಳಿಸ್ತಾ ಇತ್ತು. ಮ್ಯೂಟ್ ಮಾಡೋದು ತೆಗಿಯೋದು ಮಾಡ್ತಾಯಿದ್ರು. ಬಟ್ ವಿನಯ್ ಗೌಡ ಮಾತ್ರ ಇಲ್ಲಿ ಅಳ್ತಾ ಇದ್ರು ಅಂತಲೇ ಹೇಳ್ಬೋದು. ಏನಕ್ಕೆ ಕಣ್ಣೀರು ಹಾಕ್ತಾಯಿದ್ರು ಅಂತ ಇಲ್ಲಿ ತುಕಾಲಿ ಅವ್ರು ಕೇಳ್ತಾಯಿದ್ರು. ಯಾಕಣ್ಣ ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳಿದಾಗ ಅವರು ಅವರ ಫ್ಯಾಮ್ಲಿನ ಮಿಸ್ ಮಾಡ್ಕೋತಾ ಇದ್ದಾರೆ ವಿನಯ್ ಅವರು. ಅವ್ರ ವೈಫು ಇಡೀ ನನ್ನ ಜೀವನದಲ್ಲಿ ನನ್ನನ್ನು ಎಲ್ಲರೂ ನನ್ನ ಕಡೆಗಣಿಸಿದ್ರು, ನಮ್ಮ ಮನೆಯವರು, ನಮ್ಮ ಫ್ಯಾಮ್ಲಿ ಎಲ್ಲರೂ. ಆದರೆ ನನ್ನ ಹೆಂಡತಿ ನನಗೆ ಬಲವಾಗಿ ನಿಂತ್ಕೊಂಡು ನನಗೆ ಎಂಥ ಕಷ್ಟ ಬಂದ್ರೂ ಯಾವತ್ತೂ ಕೈ ಬಿಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಎಷ್ಟು ಮಿಸ್ ಮಾಡ್ಕೋತೀನಿ ಅಂದರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮು ಇಷ್ಟು ದಿವಸ ನಾನು ಬಿಟ್ಟಿರೋದು. ಒಂದೇ ಒಂದು ದಿವಸ ಕೂಡ ನಾನು ಬಿಟ್ಟಿರಲಿಲ್ಲ. ನೈಟ್ ಹೊತ್ತು ಶೂಟಿಂಗ್ ಇದ್ದರೂ ಕೂಡ ಮುಗಿಸ್ಕೊಂಡು ರಾತ್ರಿ 3 ಗಂಟೆ 4 ಗಂಟೆ ಆದರೂ ನಾನು ಬರ್ತಾಯಿದ್ದೆ ಮನೆಗೆ. ಒಂದೇ ಒಂದು ದಿವಸನೂ ಕೂಡ ನಾನು ಹೆಂಡತಿ ಬಿಟ್ಟಿರಲಿಲ್ಲ.